ಆಕ್ಚುಲಿ ಕೂತ್ಕೋಬೇಕಾ ಇದು ಬಹಳ ಇಂಪಾರ್ಟೆಂಟ್ ಯಾಕೆ ನಮ್ಮ ಆರ್ಟಿಸ್ಟ್ನೆಲ್ಲ ಕಳಿಸ್ತೇನೆ ಇದು ಬಹಳ ಒಳ್ಳೆ ಮತ್ತು ಇಂಪಾರ್ಟೆಂಟ್ ಗಮನಕ್ಕೆ ಲಾಸ್ಟ್ ಇಯರ್ ಇದೇ ಸಮಯದಲ್ಲಿ ನಮ್ಮದು ಕೊಕೆಯ ಸಿನಿಮಾ ಮುಹೂರ್ತ ಆಯಿತು ಸೊ ಆ ಸಮಯದಲ್ಲಿ ಶುರುವಾದಾಗ ನಿಮ್ಗೆ ಎರಡು ಅಪ್ಡೇಟ್ ಸಮೇತ ಹೇಳ್ತೀನಿ ಬಹಳ ಸೂಕ್ಷ್ಮ ವಿಚಾರ ಅದಕ್ಕೆ ನಾನು ಇಲ್ಲಿ ತನಕ ಮಾಧ್ಯಮಗಳನ್ನ ಬಹಳ ಗೌರವಿಸ್ಕೊಂಡು ಬಂದಿದ್ದೀನಿ ನನ್ನ ಮತ್ತೆ ನಿಮ್ಮ ಜೊತೆ ಇರುವಂಥ ವಿಶ್ವಾಸದಲ್ಲಿ ಯಾವತ್ತು ನಿಮ್ಗೆ ಅಗೌರವ ತೋರಿಸೋದಾಗ್ಲಿ ಅಥವಾ ನಿಮ್ಮ ವಿಚಾರದಲ್ಲಿ ನಡ್ಕೊಳ್ಳೋದಾಗ್ಲಿ ಯಾವುದೇ ಆಗಿಲ್ಲ ಬಟ್ ಇವತ್ತೊಂದು ಬೇಸರದ ವಿಚಾರ ಹೇಳಲೇಬೇಕಾಗಿದೆ ಅದಕ್ಕೆ ನಾನು ಬಂದಿದ್ದೀನಿ ಯಾಕೆ ನಾನು ಟೀಮ್ನೆಲ್ಲ ಕಳಿಸ್ತೆ ಅಂತ ಹೇಳಿದ್ರೆ ಇದು ಒಂದು ಒಳ್ಳೆ ಅಪ್ಡೇಟ್ ಆಗಿಂದ ಅವ್ರಿಗೂ ಇದು ರಿಲೇಟೆಡ್ ಆಗಿರೋಲ್ಲ ಸೊ ಅದಕ್ಕೆ ಅದು ಬೇಡ ಅನ್ನೋ ಕಾರಣಕ್ಕೆ ಲಾಸ್ಟ್ ಜೂನ್ ಹತ್ತಕ್ಕೆ ನಮ್ಮದು ಕೊಕೇನ್ ಸಿನಿಮಾ ಮುಹೂರ್ತ ಆಗುತ್ತೆ ಸೊ ಮುಹೂರ್ತ ಆದ ನೆಕ್ಸ್ಟ್ ಡೇ ಜೂನ್ ಆರನೇ ತಾರೀಕು ಪ್ರಧಾನಮಂತ್ರಿಗಳು ಅದು ಬಿಜೆಪಿ ಗೆಲ್ಲುತ್ತೆ ಗೆದ್ದು ಹತ್ತನೇ ತಾರೀಕು ಮಧ್ಯಾಹ್ನ ನಮ್ಮ ಮುಹೂರ್ತ ಆಯ್ತು ದಿನ ಎಲ್ಲಿಕೆ ಮಾಧ್ಯಮದಲ್ಲಿ ಯಾಕೆ ಪ್ರೆಸ್ ಮೀಟ್ ತುಂಬಾ ದೊಡ್ಡದಾಗೆ ಆಗುತ್ತೆ ಯಾಕೆ ಬರಲಿಲ್ಲ ಅಂದಾಗ ಅಂದ್ರೆ ನಿಮ್ಮ ರಿಲೇಟೆಡ್ ಆಗಿಂದ ನಿಮ್ಗೆ ಹೇಳ್ತೀನಿ ಏನಂತ ಪ್ರಥಮ ಇವತ್ತು ಗೌರ್ಮೆಂಟ್ ಗವರ್ಮೆಂಟ್ ತಗೋತಾ ಇದೆ ಬಹುಶಃ ನಾಳೆಯಿಂದ ಎಲ್ಲಾ ಸಿನಿಮಾದು ಹೋಗುತ್ತೆ ಅಂತ ಪಿ ಆರ್ ಓ ಹೇಳಿದ್ರು ಸರಿ ಲೆವೆಂತ್ ಆಗುತ್ತಲ್ಲ ಅನ್ಕೊಂಡ್ ನಾನು ಚಂದ್ರಶೇಖರ್ ಸರ್ ಹೇಳಿದ್ರು ಸೊ ಹೇಳಿದ್ರು ನಾಳೆಯಿಂದ ಎಲ್ಲಾ ಹೋಗುತ್ತೆ ಅಂತ ಸೊ ಲೆವೆಂತ್ ಬೆಳಗ್ಗೆ ನಿಮ್ಗೆ ಗೊತ್ತು ಜೂನ್ ಲೆವೆಂತ್ ಏನಾಯ್ತು ಅಂತ ಅಂದ್ರೆ ಒಂದು ಚಿತ್ರದುರ್ಗದಲ್ಲಿ ಒಂದು ಹೊರಡರಾಗಿದ್ದ ವಿಚಾರದಲ್ಲಿ ಬಹಳ ದೊಡ್ಡ ವಿಚಾರ ಇದಾಯ್ತು ಅವತ್ತಿಂದ ಎಲ್ಲಾ ಸಿನಿಮಾದ ಲೆಟರ್ ಒಂದು ಟೂ ಮಂತ್ಸ್ ಅದೇ ಕಂಟೆಂಟ್ ಬರೋಕೆ ಶುರು ಆಯ್ತು ನಾನು ಬಹಳಷ್ಟು ಕೇಳೋಕೆ ಶುರು ಮಾಡಿದ್ರೆ ಆಗ ನಮ್ಮ ಪ್ರೀತಿಯ ಮಾಧ್ಯಮದವರೊಬ್ರು ಪ್ರಥಮ ಇದ್ರ ಬಗ್ಗೆ ನಿಮ್ ರಿಯಾಕ್ಷನ್ಸ್ ನಿಮ್ಗೆ ಗೊತ್ತಿರ್ಲಿ ಅಂತ ಹೇಳ್ತೀನಿ ಏನ್ ನಡೀತು ಅನ್ನೋ ಅಪ್ಡೇಟ್ಗೆ ಅದಕ್ಕೆ ನಾನು ಅಯ್ಯೋ ನಾನೇನು ಕೊಡ್ಲಪ್ಪ ರಿಯಾಕ್ಷನ್ ಬಿಡಿ ಅದೆಲ್ಲ ಅಲ್ಲ ಪ್ರಥಮ ಸಿನಿಮಾ ಪ್ರಮೋಷನ್ ಅಂದ್ರೆ ಅಟ್ಲೀಸ್ಟ್ ಒಂದು ವಿಷಯ ನಡೀತಾ ಅದ್ರ ಬಗ್ಗೆ ಇದ್ದಾಗ ನಿಮ್ಮ ಕರ್ತವ್ಯ ಆಗಿರುತ್ತೆ ಅಂದಾಗ ಓಕೆ ಆಯ್ತು ಹೇಳಿದಾಗ ನಾನು ಬಹಳ ಪ್ರಾಮಾಣಿಕ ಹೇಳಿದೆ ಗೊತ್ತಿಲ್ಲದ ಒಂದು ಸಂಗತಿ ಹೇಳ್ತೀನಿ ನನ್ನ ಆಫೀಸ್ ಅನ್ನಪೂರ್ಣೇಶ್ವರಿ ಪೊಲೀಸ್ ಸ್ಟೇಷನ್ ಹಿಂಬಾಗ ನಮ್ಮ ಕ್ಯಾಮ್ರಾಮನ್ ಆದ ಅಣಜಿ ನಾಗರಾಜ್ ಅಂತ ಕರ್ನಾಟಕದಲ್ಲಿ ಕ್ಯಾಮ್ರಾಮನ್ ಅವ್ರಿಗೆ ತುಂಬಾ ಆರೋಗ್ಯ ಹಾಳಾಗಿ ಇಂಟ್ರೆಸ್ಟಿಂಗ್ ಮತ್ತೆ ಕರಳು ಎಲ್ಲವೂ ಸಮಸ್ಯೆ ಆಗಿ ಡೆತ್ ಬೆಡ್ ಅಲ್ಲಿ ಇದ್ದು ತುಂಬಾ ಆರೋಗ್ಯ ಹಾಳಾಗಿತ್ತು ಆ ಸಮಯದಲ್ಲಿ ಇದೇ ದರ್ಶನ್ ಸರ್ ಬಂದು ಅವ್ರಿಗೆ ದುಡ್ಡು ಕೊಟ್ಟು ಹೋಗಿ ಎಲ್ಲ ನೋಡ್ಕೊಂಡು ಬಹಳ ಪ್ರೀತಿಯಿಂದ ಬಂದ್ರು ಅದೆಲ್ಲ ಒಳ್ಳೆ ವಿಚಾರವೇ ಅದ್ ಯಾರು ಗೊತ್ತಿಲ್ಲ ಅದೆಲ್ಲ ಮುಗೀತು ಸೊ ನನ್ನ ಮನೆಯಿಂದ ಅವ್ರು ಯಾವಾಗ ಹೊರಗಡೆ ಹಾಸ್ಪಿಟ್ಲಿಂದ ಬಂದ್ರು ನಾನು ವಾಪಸ್ ಅವ್ರು ನೋಡೋಣ ಅಂದ್ರೆ ಸ್ಟೇಷನ್ ಹತ್ರ ಒಂದು ಸೆಕ್ಷನ್ ಒನ್ ಫಾರ್ಟಿ ಫೋರ್ ಹಾಕ್ಬಿಟ್ರು ಅಂದ್ರ ಪೊಲೀಸ್ ಸ್ಟೇಷನ್ ಹತ್ರ ನಾವು ಹೋಗಕ್ಕೆ ಆಗ್ತಿಲ್ಲ ಇದೇ ಮಾಧ್ಯಮದಲ್ಲಿ ನಿಮ್ಮಲ್ಲೇ ಒಬ್ರು ತಂದ್ಕೊಳ್ಳಿ ಸೊ ಕೇಳಿದಾಗ ನಾನು ಹೇಳಿದ್ದೆ ಪೊಲೀಸ್ ಅವ್ರ ಅವ್ರ ಕೆಲಸ ಮಾಡ್ಲಿ ಮಾಧ್ಯಮದವ್ರು ಇವ್ರು ಕೆಲಸ ಮಾಡ್ಲಿ ಎಲ್ಲರೂ ಅವ್ರು ಮಾಡ್ತಾರೆ ಆರಾಮಾಗಿರಪ್ಪ ಇಲ್ಲ ಈ ಅಂಧಾಭಿಮಾನಿಗಳಿಗೆ ಏನ್ ಹೇಳ್ತೀರ ಅಂದಾಗ ನಾನು ಮಾತು ಹೇಳಿದೆ ನನ್ಗೆ ನಾನು ಕಾನ್ಸ್ಟೇಬಲ್ ಕೆಲಸ ಕೊಟ್ಟರೆ ಡೆಫಿನೆಟ್ಲಿ ಕಳಿಸ್ಬಿಡ್ತೀನಿ ವಡೆದ ಓಡಿಸ್ಬಿಡ್ತೀನಿ ಅಟ್ಲಾಗೆ ಅಂತ ಹೇಳಿದ್ದೆ ಅದು ಒಂದು ವರ್ಷದಿಂದ ಇನ್ನೂ ನಡ್ಕೊಂಡ್ ಬರ್ತಾನೆ ಯಾಕೆಂದ್ರೆ ನನ್ನ ಮನೆ ಮುಂದನೆ ಬಂದು ಡೈಲಿ ಅಂದ್ರೆ ನಮ್ಮ ಆಫೀಸ್ಗೆ ಹೋಗ್ಬೇಕಾದ್ರೆ ರೋಡ್ ಬ್ಲಾಕ್ ಆಗ್ಬಿಡಿ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಅವತ್ತಿಂದ ಇವತ್ತಿನ ತನಕ ಎಲ್ಲೇ ಹೋಗಲಿ ಅತಿ ಹೆಚ್ಚು ತೀರಾ ಅಸಭ್ಯವಾಗಿ ಹಾಕುವಂತದ್ದು ಕಾಮೆಂಟ್ ನಡೀತಾನೆ ಇತ್ತು ನಾನು ಒಂದು ಹಂತಕ್ಕೆ ನೋಡಿದೆ ಇದು ಇವತ್ತು ಸರಿ ಹೋಗುತ್ತೆ ನಾಳೆ ಸರಿ ಹೋಗುತ್ತೆ ಅವ್ರು ತೀರ್ಕೊಳ್ತಾರೆ ತಿದ್ಕೊಳ್ತಾರೆ ಅಂತ ಬಹಳಷ್ಟು ಜನ ನೋಡ್ತಾನಿದ್ದೆ ತುಂಬಾ ತುಂಬ ಮೇಲೆ ಬಿಡುತ್ತು ಆ ನಾ ಇಲ್ಲಿಗೆ ಏನು ಹೇಳಕ್ಕೆ ಹೊರಟೆ ಅಂದರೆ ಇದು ವೆಂಕಟೇಶ್ವರ್ ಗಮನಕ್ಕೆ ತಗೊಂಬನ್ನೆ ಮೊನ್ನೆ ಮಾತಾಡ್ತಾ ಇದ್ದಾಗ ಹಿಂಗೆ ಆಯಿತು ಅಂದಾಗ ನಾವು ನೀವೆಲ್ಲ ನೋಡಿರುವಂತಹ ನಾವು ನೀವೆಲ್ಲ ಗೌರವಿಸುವಂಥ ಬಹಳ ಪ್ರತಿಷ್ಠಿತ ಕುಟುಂಬದ ಅವ್ರದ್ದೆಲ್ಲ ಅವ್ರ್ದೆಲ್ಲ ತೀರಾ ಅಶ್ಲೀಲವಾಗಿ ಎಡಿಟ್ ಮಾಡಿ ಹಾಕೋಕ್ಕೆ ಶುರು ಮಾಡ್ಬಿಟ್ರು ತೀರಾ ಅಂದ್ರೆ ತೀರಾ ಗಾಬರಿ ಆಗೋಯ್ತು ಇದು ವೆಂಕಟೇಶ್ವರ್ ಸರ್ ನೋಡಿದಾಗ ಪ್ರಥಮ ನಾನೇ ನೋಡ್ಕೊಳಕ್ ಸಾಧ್ಯ ಇಲ್ವಲ್ಲ ಸೊ ಆಗ ಇನ್ನೇನು ಸಿನಿಮಾ ರಿಲೀಸ್ ಅಂದಾಗ ಮತ್ತೆ ಇನ್ನೇನು ಸಮಸ್ಯೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಯಾಕೆಂದ್ರೆ ಇಲ್ಲಿವರೆಗೂ ನಾನು ಮಾಧ್ಯಮನ ಗೌರವಿಸ್ಕೊಂಡೆ ಬಂದಿದ್ದೀನಿ ಬಹಳಷ್ಟು ಚೆನ್ನಾಗಾಗಿದೆ ಬಟ್ ಇದು ಮತ್ತೆ ಕೊಕೆ ನನ್ನ ಸಿನಿಮಾ ನಾನು ಕೂಡ ಒಂದು ಮಾತು ಹೇಳ್ತೀನಿ ಆ ಈ ಒಂದು ಐದಾರು ವರ್ಷದಿಂದ ಬಹಳ ಕಷ್ಟಪಡ್ತಿದ್ದ ಕಾಲದಿಂದಲೂ ಏನೂ ಇಲ್ಲದ ಕಾಲದಿಂದ ವೆಂಕಟೇಶ್ ಸರ್ ನೋಡ್ಕೊಂಡ್ ಬಂದ ಬರ್ತಾ ಇದ್ದಾನೆ ಅದೆಲ್ಲ ಸಿನಿಮಾಗ ಅವರೇ ಬಿಕ್ಸೆಪ್ಟ್ ದಟ್ ಫಿಲಮ್ ಬಿಕಾಸ್ ಗೌರವ್ ವೆಂಕಟೇಶ್ ಅವ್ರು ಮಾಡ್ತಾರಂತ ಸೊ ಪ್ರತಿ ಹಂತದ ನನ್ನ ಹಿನ್ನಿ ಎಲ್ಲವನ್ನೂ ನೋಡ್ಕೊಂಡ್ ಬಂದಿದ್ದಾರೆ ಏನು ಇಲ್ಲದ ಕಾಲದಿಂದ ಒಂದು ಅವರ ಸಕ್ಸಸ್ ಕೊಟ್ಕೊಂಡು ಅದು ಪ್ರಾಮಾಣಿಕವಾಗಿ ತಗೊಂಡು ಹೋಗೋದು ಎಲ್ಲವೂ ನಡೀತಾ ಇದೆ ಬಟ್ ಯಾವಾಗ ಎಕ್ಸ್ಟ್ರೀಮ್ ಅನ್ನೋದು ಮೀರ್ ಬಿಡುತ್ತೋ ಎಲ್ಲೇ ಹೋದ್ರು ತೇಜ್ ಒಂದಷ್ಟು ಯೂಟ್ಯೂಬ್ ಚಾನೆಲ್ಸ್ ಅಲ್ಲಿ ಸೊ ಹೇಳೋದೆಲ್ಲ ಆಗ್ತಾ ಇದೆ ಇನ್ ಸಿನಿಮಾ ರಿಲೀಸ್ಗೆ ಅದು ಯಾವ್ದೇ ತರ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಮಾಧ್ಯಮ ಇರಬಹುದು ಇದು ಯಾವುದು ನಾನು ಬಹಳ ಗೌರವಪೂರ್ವಕವಾಗಿ ವಿಷಯ ಅಂದ್ರೆ ಬೇರೆ ದಾರಿ ಇಲ್ದನೆ ನಾನು ಇಂಜೆಕ್ಷನ್ ಆರ್ಡರ್ ಮತ್ತೆ ಕೆ ಇಟ್ ಸಲ್ಸ್ಕೊಂಡು ಬಂತು ಬಿಕಾಸ್ ನಾಳೆ ನಮ್ಮ ಸಿನ್ಮಾಕ್ ಸಮಸ್ಯೆ ಸಮಸ್ಯೆ ಅಂತ ಕೋರ್ಟ್ ಆರ್ಡರ್ ಬಿಕಾಸ್ ಯಾವುದೇ ತರ ತೇಜೋದೆ ಆಗಲಿ ಹೈಕೋರ್ಟ್ ಆರ್ಡರ್ ಬಹಳ ರೀಸನ್ ಏನಾದ್ರೆ ಬಹಳ ನೋವಾಗುತ್ತೆ ಅಂದ್ರೆ ಅದನ್ನ ನಿರ್ಬಂಧಿಸಕ್ಕೆ ಅನ್ನೋದು ತೀರಾ ಡ್ಯಾಮೇಜ್ ಮಾಡೋದು ನಿರ್ಬಂಧ ಯಾಕೆಂದ್ರೆ ನೀವು ಕೇಳ್ಬೋದು ಇಲ್ಲಿಂದ ನೀವು ಕ್ಯಾಮ್ರಾ ಆಫ್ ಆದಾಗ ಬಂದಾಗ ಬೇಕಾದ್ರೆ ತೋರಿಸ್ತೀನಿ ನೋಡಿ ಅದು ಯಾವುದು ನೀವು ಟೆಲಿಕಾಸ್ಟ್ ಮಾಡೋದ್ರಲ್ಲಿ ನೋಡೋಕ್ಕೂ ಸಾಧ್ಯವಿಲ್ಲದಷ್ಟು ವಿಕೃತವಾಗಿ ಅವ್ರು ಇನ್ನೂ ಮಾಡ್ಕೊಳ್ತಾನೆ ಇರೋದ್ರಿಂದ ನಾವು ಗೌರವಿಸುವಂತ ಹಿತವನ್ನು ನಾವು ಕಾಪಾಡಬೇಕಾಗತ್ತೆ ಈಗ ಇಟ್ ಲೀಸ್ಟ್ ಇಲ್ಲಿ ಸಾಂಗ್ ಆಯ್ತು ಇಲ್ಲಿ ಕೂತಿರ್ತಾರೆ ನಾನು ಯಾಕೆ ಯಾಕೆ ಕಳಿಸ್ತೇ ಅಂದ್ರೆ ಸಂತ ಕೂತಿರ್ತಾರೆ ಹರೀಶ್ ರಾಜ್ ಇರ್ತಾರೆ ನಿಖಿತಾ ಅವ್ರ ಇರ್ತಾರೆ ನಾಳೆ ಇನ್ನೊಂದ್ ಏನೊಂದು ಇನ್ಯಾವ್ದೋ ಇನ್ಯಾವ್ದು ಟ್ರೋಲ್ ಆಗಬಾರ್ದಲ್ವಾ ಸೊ ಅದಕ್ಕೋಸ್ಕರ ಇಂಜೆಕ್ಷನ್ ಆರ್ಡ್ರ್ ಮತ್ತೆ ಕೆವಿ ಇಡ್ ಸಲ್ಸ್ಕೊಂಡ್ರಿ ಸಿನಿಮಾ ಯಾವುದೇ ಸಮಸ್ಯೆ ಆಗ್ಬಾರ್ದು ಅಂತ ನಿಮ್ಮನ್ನ ನಾನು ನಿರ್ಬಂಧಿಸ್ತಾ ಇದ್ದೀನಿ ಅಂತ ದಯಮಾಡಿ ಭಾವಿಸ್ತೆ ಯಾಕೆಂದ್ರೆ ತೀರ ಅಲ್ಲೇ ತೀರಾ ಎಕ್ಸ್ಟ್ರಿಮಿಟಿಗ ಹೋದಾಗ ಅದನ್ನ ಏನ್ ಆಗಿದೆ ಕನಿಷ್ಠ ಒಂದು ಐನೂರಿಂದ ಎಂಟ್ನೂರು ಸ್ಕ್ರಾಲ್ ಮಾಡೋಕ್ಕಾಗ್ದೆ ಇದೇ ನಿಮ್ ಪಿ ಆರ್ಶನ್ ಆಗಲ್ಲಪ್ಪ ನನ್ನ ಕೈಲಿ ನೋಡಕ್ಕೆ ಅಂತ ಹೇಳಿ ಹೇಳಿದ್ಮೇಲೆ ನಾನು ಅದು ಆ್ಯಕ್ಚುಲಿ ಹೈಕೋರ್ಟ್ ಜಡ್ಜ್ ಹತ್ರ ಹೋಗಿ ಅವ್ರು ನೋಡಿ ಎಲ್ಲವನ್ನೂ ಮಿತ್ ಮೀರ್ಬಾರ್ದು ಯಾವತ್ತು ಸೊ ಬಹಳಷ್ಟು ಅಂದ್ಕೊಳ್ತಾರೆ ಇದರಿಂದ ನನಗೇನು ತೇಜೋದೆ ಏನೂ ಆಗಿಲ್ಲ ಬಹಳ ಇದು ನನಗೇನೋ ಡ್ಯಾಮೇಜ್ ಅಂದರೆ ನೋ ಅಕಸ್ಮಾತ್ ಮಾಡೋರು ನಾನು ಹೇಳೋ ಮಾತು ಖಂಡಿತ ನನಗೆ ಏನೂ ಮಾಡ್ಕೊಳಕ್ ಆಗಿಲ್ಲ ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ ಡಿ ಕೆ ಈಗ ಮುಗಿತಾ ಲಾಸ್ಟ್ ಇನ್ಸಿಡೆಂಟ್ ಆದ ಮುಗಿತಾ ಇದ್ದಂಗೆ ಡಿ ಕೆ ಡಿ ಶೋ ಆಯಿತು ಡಿ ಕೆ ಡಿ ಹೈಯೆಸ್ಟ್ ಪೇಮೆಂಟ್ ಶಿವಣ್ಣ ರಕ್ಷಿತ್ ಇದು ಹೇಳಬಾರ್ದು ನನಗೆ ಕೊಟ್ರಪ್ಪ ತುಂಬಾ ದೊಡ್ಡ ಮಟ್ಟದ ಯಾವುದೇ ಇನಾಗ್ರೇಷನ್ ಇಲ್ಲೂ ನಾನು ಕರೀತಾರೆ ಯಾವುದೇ ತರ ಸಮಸ್ಯೆನೂ ಆಗಿಲ್ಲ ಬಟ್ ಮಿತಿ ಮೀರೋ ಎಲ್ಲೇ ಹೋದ್ರೂ ಮುಖದ ಮುಂದೆ ಬಂದು ಕೂಗಿದಾಗ ನಾನು ಹೇಳಲೇಬೇಕಾಗತ್ತೆ ಈ ಕೂತ್ಕೊಂಡು ಯಾರ ನಿಮಗೆ ಹಿರಿಯ ನಟ್ಟ ಬಾಲಕೃಷ್ಣ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ನಾನು ಅಂತ ಹೇಳ್ತೀನಿ ಇಲ್ಲ ಬಗ್ಗೆ ಕೇಳಿದ್ರೆ ಹೇಳೇ ಹೇಳ್ತೇನೆ ಹಾಗಾದ್ರೆ ಅವ್ರ ಬಗ್ಗೆ ಕೇಳಿದ್ರೆ ನಾನು ಪ್ರೀತಿ ಅಂತ ಹೇಳ್ತೀನಿ ಮುಖದ ಮುಂದೆ ಕೂದ್ದಾಗ ನಾವು ವಿರೋಧಿಸಿರೋದುಂಟು ಅದಕ್ಕೆ ನಾನು ಪ್ರಬಲವಾಗಿ ಹೇಳಿರೋದು ಉಂಟು ನಮ್ಗೆ ಯಾರ ಮೇಲೂ ಅಸಮಾಧಾನ ಇಲ್ಲ ಬಟ್ ಎಕ್ಸ್ಟ್ರೀಮ್ ಅನ್ನೋದು ನೀವು ಮಾಡ್ತಾ ಇದ್ದಾಗ ನಾವು ನಿರ್ಬಂಧ ತರಲೇ ಮಾಧ್ಯಮಗಳಿಗೆ ಯಾಕೆಂದ್ರೆ ಈ ಸಿನಿಮಾ ಎರಡೂ ಇರೋ ತನಕ ಇವ್ರು ಯಾವ ಹಂತಕ್ಕೆ ಬೇಕಾದ್ರೆ ಹೋಗ್ಬೋದು ಅನ್ನೋ ಕಾರಣಕ್ಕೆ ತಂದಿದ್ವಿ ಇವತ್ತು ನಿಮ್ಮನ್ನ ಯಾರದೇ ತಾರಕ್ಕೂ ಅಗೌರವದಾಗ್ಲಿ ಅಥವಾ ನಿಮ್ಗೆ ನಿರ್ಬಂಧ ತರೋದಾಗ್ಲಿ ಯಾವ ಉದ್ದೇಶ ನಂದಿಲ್ಲ ದಯಮಾಡಿದ್ದೆಲ್ಲ ತಾವು ಅರ್ಥ ಮಾಡ್ಕೊಳ್ತೀರಾ ಅಂತ ಭಾವಿಸ್ತೀನಿ ಆಕ್ಚುಲಿ ಇವತ್ತು ಆ ಲಾಯರ್ ಸರ್ ಕೂಡ ಬರ್ಬೇಕಾದ್ಕೆಲ್ಲ ಆಗಿತ್ತು ಕಡೆಗಳಲ್ಲಿ ಏನಾಯ್ತು ಅವರ ವೈಫ್ ಕಡೆ ಅವ್ರದೊಂದು ಸಣ್ಣ ಕಾರ್ಯಕ್ರಮ ಇದ್ರಿಂದ ನಾನು ನಾಳೆದಾಗ ಜಾಯ್ನ್ ಆಗ್ತೀನಿ ಸೊ ಇದು ಕೋರ್ಟ್ ಆರ್ಡರ್ ಶೀಟ್ ಆಲ್ರೆಡಿ ನಾನು ವೆಂಕಟೇಶ್ ಸರ್ ಆಲ್ರೆಡಿ ಕೊಟ್ಟಿದ್ದೀನಿ ಸೊ ದಯವಿಟ್ಟು ಇದನ್ನ ಅನ್ಯಥಾ ಭಾವಿಸ್ತೇನೆ ನಾನು ನಿಮ್ಮನ್ನ ಆಗಿ ಯಾಕೆ ಕೇಳ್ಕೊತಾ ಇದ್ದೀನಿ ನಿಮ್ಮನ್ನ ನಿರ್ಬಂಧಿಸಿ ಯಾವ ಪ್ರಪಂಚದಲ್ಲೂ ಒಂದು ಹೇಳ್ತೀನಿ ಕೇಳಿ ಯಾರು ಕೇಳಿದ್ರೆ ನನ್ನ ಏನ್ರಿ ಮೀಡಿಯಾ ಅಂತ ಕೇಳಿದ್ರೆ ಮೀಡಿಯಾನನ್ನ ಕ್ರಿಯಿಕ್ ಸಮಾನ ಅಂತ ಹೇಳ್ತೀನಿ ಯಾಕಂದ್ರೆ ಎಲ್ಲಿ ಹೋದ್ರು ನಾನು ಹೋದ್ ಕಡೆಗೆಲ್ಲ ಕ್ಯಾಮ್ರಾ ಹಿಡ್ದವ್ ನೀವು ನೀವು ಹಿಡಿದಿರೋದಕ್ಕೆ ಇವತ್ತು ನಾನು ಅನ್ನ ತಿಂತಾ ಇದ್ದೀನಿ ನಿಮ್ಮಿಂದ ಬದುಕಿದ್ದೀನಿ ಬಟ್ ನನ್ನೆರಡು ಸಿನಿಮಾ ರಿಲೀಸ್ ತನಕ ನಾನು ವಿಧಿ ಇಲ್ಲದೆ ಯಾವುದೇ ಥರ ತೇಜೋದೆಗಾಗಲಿ ಡ್ಯಾ ಡ್ಯಾಮೇಜ್ ಮಾಡೋದಾಗ್ಲಿ ಸಿನಿಮಾ ನೆಕ್ಸ್ಟ್ ಬಿಸ್ನೆಸ್ಗಳಿಗೆ ಎಫೆಕ್ಟ್ ಆಗಬಾರ್ದು ಯಾಕೆ ನಾನು ಯಾವ್ದೋ ಚಾನಲ್ ಕೊಡ್ಬೇಕು ಅಂತ ಬಹಳ ಪ್ರಯತ್ನ ಪಟ್ ಇಷ್ಟು ಕಷ್ಟಪಟ್ಟು ಸೆನ್ಸರ್ ಎ ತಗೋದಿ ನನ್ನ ಪರಿಶ್ರಮ ಬಹಳ ದೊಡ್ಡ ಮಟ್ಟದಲ್ಲಿದೆ ಬಿಗ್ ಬಾಸ್ ಗೆಲ್ಸ್ ಕೊಟ್ಟಿದ್ರೆ ಅಂದಾಗ ನಾನು ಅದನ್ನ ಹೈ ಫ್ರೆಂಡ್ಸ್ ಹೆಂಡ್ಸ್ ಯೂಟ್ಯೂಬ್ ಅಲ್ಲಿ ಬ್ಲಾಕ್ ಮಾಡ್ತಾ ಇದೀನಿ ಫ್ರೆಂಡ್ಸ್ ಬಂದ್ಬಿಡಿ ಫ್ರೆಂಡ್ಸ್ ನೋಡಿದ್ರ ಮಾಡ್ಕೊಂಡಿಲ್ಲ ನಾನು ಹೈ ಫ್ರೆಂಡ್ಸ್ ನಾನು ಅಲ್ಲೇ ಜೊಯ್ತೀನಿ ನಾನು ಬಟ್ಟೆ ಐವತ್ತು ಸಾವಿರ ರೂಪಾಯಿ ಶಾಕ್ ಸಾಕಾಗೋದೇ ಇಲ್ಲ ನಮ್ಮ ಅಮ್ಮ ಕಟ್ಟಿ ಇದು ಇದಾವ್ದು ನಾನು ಮಾಡಲ್ಲ ನೀವು ಕೊಟ್ಟಿರೋದನ್ನ ಒಂದು ಅವಕಾಶನ ಕನಿಷ್ಠ ನೂರು ಕುಟುಂಬ ಊಟ ಮಾಡ್ತಾ ಇದ್ದಾರೆ ನನಗೆ ಹೆಮ್ಮೆ ಇದೆ ಖುಷಿ ಇದೆ ನನ್ನ ಸ್ನೇಹಿತ ಕೇಳಿದ ತಕ್ಷಣ ಬಂದು ಯಾಕೆ ಮಾಡಿದೆ ಅವ್ನಿಗೆ ಏನು ಮಾಡಬೇಕು ನಾನು ಮಾಡಿದ್ದೀನಿ ಅವ್ನ ಯಾವುದೋ ಶೋಸ್ ಎರಡು ಇವೆಂಟ್ಗೆ ನಾನು ಬಹಳ ಪ್ರೀತಿಯಿಂದ ಹೊಂದಕ್ಕೆ ನಾನು ಕೂಡ ಹೋಗಿದ್ದೀನಿ ಇದು ಒಬ್ರಿಗೊಬ್ರು ಪ್ರೀತಿಸುವಂತ ರೀತಿ ಬೆಳಗ್ಗೆ ಹೇಳಿದೆ ಇದ್ದಕ್ಕಿದ್ದಂಗೆ ಫೋನ್ ಮಾಡಿದೆ ಗೆಳೆಯ ಈ ತರ ಪ್ಲಾನ್ ಮಾಡ್ತಾ ಇದ್ದೀನಿ ನಡಿ ನಿಂದು ನನ್ನ ಮತ್ತೆ ಅವನ ಮಧ್ಯೆ ದುಡ್ಡಿನ ವ್ಯವಹಾರವೇ ಇಲ್ಲ ಬಟ್ ಮಿಕ್ಕಿದ್ದೆಲ್ಲ ಏನೇನು ಮಾಡಬೇಕು ಮಾಡಿರ್ತೀವಿ ಅಂದಾಗ ನೂರಾರು ಕುಟುಂಬದ ಹಿತ ಒಂದು ಸಿನಿಮಾ ಪ್ರೊಡಕ್ಷನ್ ಇದ್ದೇ ಇರುತ್ತೆ ಅಂಡ್ ಬಹಳಷ್ಟು ಜನ ಏನ್ ಮಾಡ್ಬೇಕು ಅನ್ಕೊಂಡ್ರೆ ಅದಕ್ಕಿಂತ ಹೆಚ್ಚು ದುಡಿಮೆ ಗಳಿಸಿದೀವಿ ಬಿಕಾಸ್ ಲಾಸ್ಟ್ ಇಯರ್ ಈ ಇನ್ಸಿಡೆಂಟ್ ಆದ್ಮೇಲೆ ಇನ್ನು ಮಾಡ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ಕೃಷ್ಣ ಮಹಾಭಾರತದಲ್ಲಿ ಒಂದು ಮಾತು ಹೇಳ್ತಾರೆ ಕ್ಷಮಾ ಗುಣಂ ಸತ್ರಾನಮ್ ಸತ್ರಾನಮ್ ಭೂಷಣಂ ಕ್ಷಮ ಅಂತ ಪ್ರಪಂಚದಲ್ಲಿ ಅತಿ ದೊಡ್ಡ ಗುಣನೇ ಕ್ಷಮಿಸೋದು ನಾನು ಅವ್ರನ್ನೆಲ್ಲ ಕ್ಷಮಿಸಿದ್ದೀನಿ ಅವ್ರು ಇನ್ನೂ ಯಾಕೆ ಇನ್ನು ತುಂಬಾ ಎಕ್ಸ್ಟ್ರೀಮ್ ಮಾಡ್ಕೊಂಡು ಅಂಡ್ ದೊಡ್ಡವರಾಗಿರೋರು ಅವ್ರು ಕೂಡ ಕ್ಷಮಿಸಿದ್ರೆ ಅದು ದೊಡ್ಡತನ ಇನ್ನು ದೊಡ್ಡದಾಗ ಹೋಗುತ್ತೆ ಜನಗಳಿಂದ ನಾವು ಬದುಕ್ತಾ ಇರ್ತೀವಿ ತೀವ್ರವಾಗಿ ನನಗ್ ಮಾಡದೇ ಇರೋ ಬರಲ್ಲ ತುಂಬಾ ದೊಡ್ಡದಾಗಿ ಅಶ್ಲೀಲವಾಗಿ ಅಂತ ಪ್ರೀತಿಸುವಂತ ಗೌರವಿಸೋ ಗೌರವಿಸುವಂತ ಕುಟುಂಬದವ್ರನ್ನ ಜೊತೆ ಆ ಲೇಡೀಸ್ನ ತೀರಾ ವಿಕೃತವಾಗಿ ಟ್ವಿಟರ್ ಪೋಸ್ಟ್ ಮಾಡಿಬಿಟ್ರೆ ಬಹಳ ಕಷ್ಟವಾಗುತ್ತೆ ಇದನ್ನ ನೋಡ್ತಿರ್ತೀರಾ ನೀವೇನು ನೋಡಲ್ಲ ಅಂತಲ್ಲ ಯಾರಿರ್ತೀರ ಅವ್ರಿಗೊಂದು ಮಾತು ಹೇಳ್ತೀನಿ ಬಹಳ ಸೂಕ್ಷ್ಮವಾಗಿ ನಿಮ್ಗೆ ಏನ ಯಾರ್ಯಾರು ಏನೇನ್ ಮಾಡ್ತಾರ ಎಲ್ಲವೂ ಗೊತ್ತಿರುತ್ತೆ ಸರ್ ಆ ದಯಮಾಡಿ ಯಾರಿಗಾಗಿ ನೀವು ಒಂದು ಮಾತು ಎಚ್ಚರ ವಹಿಸಿದ್ರೆ ಒಂದು ಮಾತು ಅವ್ರಿಗೆ ಹೇಳಿದ್ರೆ ಎಲ್ರಿಗೂ ಒಳ್ಳೇದಾಗತ್ತೆ ಸರ್ ಇದು ನಾನು ಯಾರು ಹೇಳಬೇಕು ಅವ್ರು ಬಹಳ ಪ್ರೀತಿಯಿಂದ ಗೌರವ ಹೇಳ್ತಾ ಇದೀನಿ ಎಲ್ಲ ಡ್ರಾ ತಾವು ನೋಡ್ತೀರಾ ನೋಡ್ತೀರಾ ಅಂದಮೇಲೆ ನೀವು ಕೂಡ ಮಾತು ಹೇಳಿ ಹಿಂಗೆ ಹಿಂಗ್ ಮಾಡ್ಬೇಡ್ರಪ್ಪ ಆರಾಮಾಗಿರೋ ಅಂತ ಎಲ್ರಿಗೂ ಹೇಳಿದೆ ಎಲ್ಲ ಚೆನ್ನಾಗಿ ಬದುಕ್ತಾರೆ ಎಲ್ಲರೂ ಚೆನ್ನಾಗಿರ್ತೀವಿ ನನಗೇನಿಲ್ಲ ನಿಮ್ಮ ಎಲ್ಲಾ ಚಾನೆಲ್ಸ್ಗೆ ಇವತ್ತು ಬಲವಂತವಾಗಿ ನನಗೆ ಮನಸ್ಸು ನೋವಿನ ಮನಸ್ಸಿನಿಂದ ಇದನ್ನು ತಂದಿದ್ದೀನಿ ಯಾಕೆಂದರೆ ನೀವು ಇಲ್ಲಿ ಅನ್ಕೋಬಹುದು ಹೋದ ತಕ್ಷಣ ಒಂದು ಕೆಲಸ ಮಾಡಿ ನಿಮ್ಮ ವೆಂಕಟೇಶ್ ಸರ್ನ ಕೇಳಿ ಅದರ ತೀವ್ರತೆ ಏನಿತ್ತು ಅಂತ ಅವ್ರು ನೋಡಿ ಪ್ರಥಮಿಂದ ನನಗೆ ಫೋನನ್ನು ನೋಡೋಕ್ಕಾಗ್ತಿಲ್ಲ ಅಂತ ಹೇಳಿದಷ್ಟು ವಿಕೃತತೆ ಮೀರಿದಾಗ ನಾನು ಬಂತು ಎರಡು ಸಿನಿಮಾದ ಉಳಿಸ್ಕೋಬೇಕಾದ ಅನಿವಾರ್ಯತೆ ನಂಗೆ ಇರೋದ್ರಿಂದ ನಾನು ಇಂಜೆಕ್ಷನ್ ನೀವು ನೋಡಿದಂಗೆ ಬಹುಶಃ ಆದ ಎಮ್ ಎಲ್ ಎ ತರ್ತಾರೆ ಅಂದರೆ ಇವತ್ತು ಈ ಕಾರಣ ಆಗಿದೆ ಎಲ್ಲವೂ ಹೇಳಿದ್ದೀನಿ ಇದರಲ್ಲಿ ನಿಮ್ಮನ್ನ ಗೌರವಿಸ್ಬೇಕು ಅನ್ನೋ ಯಾವ ಉದ್ದೇಶವೂ ನನಗಿಲ್ಲ ಇದ್ರಲ್ಲಿ ಕೇಳದಿದ್ರೆ ಕೇಳಬಹುದು ದಯವಿಟ್ಟು ಕನ್ಸಿಡರ್ ಮಾಡಿ ಥ್ಯಾಂಕ್ ಯು ಯೂಟ್ಯೂಬ್ ಕೆಲವು ಚಾನೆಲ್ಸ್ ಅಲ್ಲಿ ಆ ರಿಲೇಟೆಡ್ ಹಾಕ್ಸ್ಬೇಕಾರೆ ತೇಜೋದೇ ಆದಾಗ ಸೊ ಜಾನ್ ಡೇ ಆರ್ಡರ್ ಬಂದಿರೋದು ಅವ್ರಿಗೆ ನಾನು ಹೇಳ್ತಾ ಇದ್ದಣ್ಣ ಅವ್ರೆಲ್ಲರೂ ಅರೆಸ್ಟ್ ಆಗಿದ್ದಾರೆ ಹ್ಮ್ ಅಂದ್ರೆ ಇನ್ನು ರಿಲೀಸ್ ಸಮ ಜಾಸ್ತಿ ಮಾಡ್ತಾರೆ ಅಂತ ಹೇಳಿದ್ ನಾನು ನನಗೇನಿಲ್ಲ ಅಣ್ಣ ಯಾರು ಮಾಡಿದಾರೋ ಮತ್ತೆ ರಿಲೀಸ್ ಸಮಸ್ಯೆ ಆಗ್ಬಾರ್ದು ಅಂತ ನಾನು ಮತ್ತೆ ಹೇಳಿದೆ ವಿನಯಪೂರ್ವಕವಾಗಿ ಮಾಧ್ಯಮದವನ್ನ ಇಶ್ ಒಲ್ಲದ ಮನಸ್ಸಿಂದ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದೆ ವಿಧಿ ಇಲ್ಲ ನಾನು ಕ್ಷಮೆ ಕೇಳಿ ಮಾಡ್ತಾ ಇದ್ದೀನಿ ಯಾಕೆಂದ್ರೆ ನಂಗೆ ಇದು ಮಾಡೋಕೆ ಇಷ್ಟ ಇಲ್ಲ ನನ್ನ ಅಸ್ತಿತ್ವ ಉಳಿಸ್ಕೊಬೇಕಾಗಿದೆ ಮಾಡ್ತಾ ಇದ್ದೀನಿ ಅಷ್ಟೇ ನನಗೆ ಇಷ್ಟವಿಲ್ಲದ ಕೆಲಸ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ ಓಕೆ ಇಲ್ಲ ನನ್ನ ತೇಜೋವದೆ ಡ್ಯಾಮೇಜ್ ರಿಲೇಟೆಡ್ ಸಿನಿಮಾ ಬಗ್ಗೆ ಯಾಕೆ ಹಾಕ್ಬಾರ್ದು ಅಂತ ಹೇಳ್ತೀನಿ ಸರ್ ಯಾರಾದ್ರೂ ಈಗ ಒಂದು ಅನ್ನೆಸೆಸರಿ ಪ್ರೆಸ್ ಮೀಟ್ ಮಾಡೋದು ಡೌನ್ ಸಿನಿಮಾಗ್ ತೊಂದರೆ ಆಗ ಯೂಟ್ಯೂಬ್ ಈಗ ಹೆಂಗ ಆಗೋದು ಗೊತ್ತಾ ಒಂದು ಯೂಟ್ಯೂಬ್ ಚಾನಲ್ ಹೇಳ್ಕೊಂಡು ಮೊಬೈಲ್ ಏಯ್ ಯಾವ ಹಂಗ್ ಕಣ ಹಿಂಗೆಲ್ಲ ಹೇಳೋದು ಜಾಸ್ತಿ ಆಗ್ತದೆ ಇದಿರ್ಬೋದು ಇದ್ರ ಮಾಧ್ಯಮದಲ್ಲಿ ಹಾಕ್ತಾರೆ ಮಾಧ್ಯಮ ಅಲ್ಲ ಸರ್ ಜಾಯಿಂಟ್ ಸರ್ ಹಂಗಲ್ಲ ದಯಮಾಡಿ ನನ್ಗೆ ಫುಲ್ ಹೇಳೋ ಅವಕಾಶ ಕೊಡಿ ಜಾಯಿಂಟ್ ಡೇ ಆರ್ಡರ್ ಅಂದ್ರೆ ಎಲ್ಲರಿಗೂ ಸೇರ್ಸೌಕ್ ಕೊಟ್ಟರು ವಿಧಿ ಇಲ್ಲದೆ ಯಾಕೆಂದ್ರೆ ಕೆಲವುದ್ರಲ್ಲಿ ಬಂದಿರುವಂತ ಡಾಕ್ಯುಮೆಂಟ್ ಸಹಿತ ಕೊಟ್ಟಿದ್ದೀನಿ ಸರ್ ನಾನು ಹಂಗೆ ಹೇಳಿಲ್ಲ ಎಲ್ಲ ಏನೇಳಿ ಹ್ಮ್ ನೋ ಸರ್ ಅಣ್ಣ ನಾನು ಹೇಳೋದು ಫುಲ್ ಕೇಳಿ ಇವು ಅದೇನು ಕೊಟ್ಟಿದ್ದಾರೆ ಹೇಳ್ತೀನಿ ಕನಿಷ್ಠ ಇನ್ನೂರು ಯು ಇನ್ಸ್ಟಾಗ್ರಾಮ್ ಚಾನೆಲ್ಸ್ ಇಂದ ಒಂದು ನಲವತ್ತು ಯೂಟ್ಯೂಬ್ ಚಾನೆಲ್ಸ್ ಇಂದ ಫೇಸ್ಬುಕ್ ಇದೆಲ್ಲವೂ ಆದ್ಮೇಲೆ ಈ ಕಂಟೆಂಟ್ ಏನಾಯಿತು ಕೆಲವು ಚಾನಲ್ ಪ್ರಸಾರವಾಯಿತು ಅದಷ್ಟು ಸೆಗ್ಮೆಂಟ್ ಹಾಕಲೇ ಸಮೇತ ನಾನು ಕೋರ್ಟ್ ಪ್ರೊಡ್ಯೂಸ್ ಮಾಡಿದ್ವಿ ಅಂಡ್ ನಾನೇನು ಹೇಳ್ತೇನೆ ಇಸ್ ದ ಆರ್ಡರ್ ಶೀಟ್ ಅವರು ಸುಮ್ಮನೆ ಕೊಡಲ್ಲ ಯಾರಿಗಾರ ಒಬ್ಬರಿಗೆ ನಿರ್ಬಂಧ ಅಥವಾ ಇಂಜೆಕ್ಷನ್ ಕೊಡಬೇಕು ಅಂದ್ರೆ ಸೂಕ್ಷ್ಮವಾಗಿ ಅವಲೋಸ್ತಾರೆ ಯಾಕಂದ್ರೆ ಇದು ಯಾವುದೋ ಸಿವಿಲ್ ಆದರೆ ಬೇರೆ ಹೈಕೋರ್ಟ್ಗೆ ಅಂತ ಬಂದಾಗ ಎಲ್ಲ ಆಂಗಲ್ ಯೋಚನೆ ಮಾಡ್ತಾರೆ ನನಗೆ ಇರೋ ಹಿತ ಏನು ಅಂದ್ರೆ ನನ್ನ ಜೊತೆ ವರ್ಕ್ ಮಾಡೋ ಹಿತ ನಾನು ಕಾಪಾಡ್ಕೋಬೇಕಾಗತ್ತೆ ಸೊ ಸಿನಿಮಾ ಇರ್ಬೋದು ವೈಯಕ್ತಿಕ ತೇಜೋದೆ ಯಾವುದೇ ನೆಗೆಟಿವ್ ಹಾಕಬಾರ್ದು ಅನ್ನೋ ಯಾಕೆ ನೀನು ಎರಡು ಸಿನಿಮಾ ರಿಲೀಸ್ ತನಕ ನಾನು ಉಳಿಲೇ ಬೇಕಾಗುತ್ತೆ ಅಣ್ಣ ನಾನು ತಗೊಂಡಿರೋ ಚಾಲೆಂಜಸ್ ನಾನು ನಿಮ್ಗೆ ಏನು ಹೇಳಿದೆ ನೀನು ಗಮನಿಸಿದ್ರೆ ಒಲ್ಲದ ಮನಸ್ಸಿಂದ ತೀವ್ರ ನೋವಿಂದ ಕ್ಷಮೆ ಕೇಳಿ ಇದನ್ನ ಮಾಡ್ತಾ ಇದೀನಿ ಎಲ್ಲಾ ಚಾನಲ್ಸ್ ಐತಿ ಯಾಕೆಂದ್ರೆ ಕೆಲವ್ರಲ್ಲಿ ಬಂತದು ಸೊ ಕಳಿಸಿದ್ರು ಅದಕ್ಕೆ ಬಂತು ಅಂದ್ರೆ ತೇಜೋವಧೆ ರಿಲೇಟೆಡ್ ನಿಮ್ಮ ಸಂಬಂಧ ಇಲ್ಲ ಅಣ್ಣ ನೀವು ಮಾಡಲ್ಬಲ್ಲ ನಿಮ್ಗೆ ಬರ್ತದ ಮಾಡದವ್ರಿಗೆ ಅದು ಅನ್ವಯಿಸುತ್ತೆ ನನ್ನ ನಿರ್ಬಂಧ ವಿಧಿ ಇಲ್ಲದೆ ನೋವಿಂದ ತಂದಿದ್ದೀನಿ ದಯವಿಟ್ಟು ಸಹಕರಿಸಿ ಥ್ಯಾಂಕ್ ಯು